ವಾಲ್ಮೀಕಿ ಸಮುದಾಯದವರು ಕುರುಬರಿಗೆ ಎಸ್ ಟಿ ಮೀಸಲಾತಿ ಕೊಟ್ಟರೆ ಅಂದರೆ ನಮಗೆ ಹೊಡೆತ ಕುಂದಿರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಆ, ಪ್ರತಿ ಇದು ಮಾಡ್ತಾರೆ ವಾಗ್ವಾದ ಮಾಡ್ತಿದ್ದಾರೆ ಏನು ಹೇಳ್ತೀರಿ ಸರ್?
ಮೊನ್ನೆ ಸಮಾವೇಶದೊಳಗೆ
ವಾಲ್ಮೀಕಿ ಸಮುದಾಯ ನಮ್ಮ ಸಮುದಾಯದ ಸೋದರ ಸಮುದಾಯ. ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದರ ರೀತಿಯಾಗಿ ಬಾಳಿ ಬದುಕಿದಂಥ ಇತಿಹಾಸ ಭಾಳ ಬಹುದೊಡ್ಡದಾಗಿದೆ. ನಾವು ಎರಡು ಸಾವಿರದ ಇಪ್ಪತ್ತರಿಂದನೂ ಕೂಡ ಎಸ್ ಟಿ ಹೋರಾಟ ಮೀಸಲಾತಿಗೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜನವರಿ ಹದಿನೈದನೇ ತಾರೀಕು ಕಾಗಿನೆಲೆಯಿಂದ ಬೆಂಗಳೂರುವರೆಗೂ ಸುಮಾರು ಮುನ್ನೂರ ಅರವತ್ತು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿ ಫೆಬ್ರವರಿ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದು ಬೃಹತ್ ಹೋರಾಟ ಮಾಡಿ ಜನ ಸಾಗರವನ್ನು ಸೇರಿಸಿ ಅವತ್ತು ಸರ್ಕಾರಕ್ಕೆ ಅಖಂಡ ಕರ್ನಾಟಕ ಕುರುಬರನ್ನು ಎಷ್ಟಿಗೆ ಸೇರಿಸಬೇಕು ಅನ್ನುವಂತಹ ಹಕ್ಕೊತ್ತಾಯವನ್ನು ನಾವು ಮಾಡಿದ್ವಿ. ಮುಂದುವರೆದು ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಅದನ್ನು ಸಚಿವ ಸಂಪುಟದಲ್ಲಿ ಅದನ್ನು ಅಂಗೀಕರಿಸಿತು. ಅಂಗೀಕರಿಸಿದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆ ಆದ ನಂತರ ಬಂದಂಥ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬಂದಂಥ ಕಾಂಗ್ರೆಸ್ ಸರ್ಕಾರ ಅದನ್ನು ಕೇಂದ್ರಕ್ಕೆ ಶಿಫಾರಸು ಮಾಡ್ತು. ಕೇಂದ್ರಕ್ಕೆ ಶಿಫಾರಸು ಮಾಡಿದ ನಂತರ ಒಂದಿಷ್ಟು ಡೌಟ್ಸ್ಗಳನ್ನು ಅವರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಬುಡಕಟ್ಟು ಸಂಶೋಧನಾ ಕೇಂದ್ರದಿಂದ ಸರ್ಕಾರ ಕೊಡಬೇಕು. ಆ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಒಟ್ಟಾರೆ ನಮ್ಮ ಹೋರಾಟ ಇನ್ನೊಂದು ಸಮುದಾಯವನ್ನು ದ ಹಕ್ಕನ್ನು ಕಿತ್ಕೋಬೇಕು ಅನ್ನುವಂಥ ಆಲೋಚನೆ ಆಗಲಿ ಉದ್ದೇಶ ಆಗಲಿ ಕುರುಬ ಸಮಾಜಕ್ಕಿಲ್ಲ. ಏನು ಇವತ್ತು ರಾಜ್ಯಾದ್ಯಂತ ಸುಮಾರು ಪಂಚಮಶಾಲಿ ಸಮುದಾಯದವರು ಕೆಟಗೇರಿ ಟೂ ಎಗೆ ಬರಬೇಕು ಅನ್ನುವಂಥದ್ದು ಇವತ್ತು ಹೋರಾಟ ಮಾಡ್ತಿದ್ದಾರೆ. ಎಲ್ಲೂ ಕೂಡ ಕುರುಬ ಸಮುದಾಯ ಅವ್ರು ಎಸ್ ಟಿ ಕೆಟಗೇರಿ ಟೂ ಎಗೆ ಬರಬಾರ್ದು ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ನಾವು ಅದನ್ನು ವಿರೋಧನೂ ಕೂಡ ಮಾಡಿಲ್ಲ. ಅದು ಸಾಂವಿಧಾನಿಕವಾಗಿರ್ತಕ್ಕಂಥ ಅವ್ರ ಹಕ್ಕನ್ನು ಕೇಳ್ತಾರೆ. ಅವ್ರಿಗೆ ಅವಕಾಶ ಇತ್ತಂದ್ರೆ ಬರ್ತಾರೆ, ಇಲ್ಲಾಂದ್ರೆ ಬರೋದಿಲ್ಲ. ಸೊ ನಾವಾದರೂ ಕೂಡ ಆ, ಈ ಕುರುಬರು ಇವಾಗೇನು ಎಸ್ ಟಿ ಕೇಳ್ತಾ ಇಲ್ಲ. ಆಲ್ರೆಡಿ ನಾವು ಎಸ್ ಟಿ ಇದ್ದೀವಿ. ಈ ಕರ್ನಾಟಕದಲ್ಲಿ ನಾವು ಎಸ್ ಟಿ ಇದ್ದೀವಿ. ನಮ್ಮ ಜಿಜ್ಞಾಸೆ ಏನಿದೆ ಕೇಂದ್ರ ಸರ್ಕಾರಕ್ಕೆ ಅಂತಂದರೆ ಆಲ್ರೆಡಿ ಕೊಡಗು ಜಿಲ್ಲೆಯಲ್ಲಿ ನಾವು ಎಸ್ ಟಿ ಕುರುಬಾಸ್ ಕುರುಬ ಕೊಡಗು ಜಿಲ್ಲೆ ಅನ್ನುವಂಥದ್ದನ್ನು ಬ್ರಾಕೆಟ್ ಹಾಕೊಂಡಿದ್ದಾರೆ. ನಮ್ಮ ಕೇಂದ್ರ ಸರ್ಕಾರಕ್ಕೆ ನಮ್ಮ ಮನವಿ ಏನಿದೆ ಅಂದರೆ ಎಸ್ ಟಿ ಕೊಡಗು ಜಿಲ್ಲೆ ಅನ್ನುವಂಥ ಬ್ರಾಕೆಟ್ ಇದೆಯಲ್ಲ, ಬ್ರಾಕೆಟ್ ತೆಗೆದು ಥ್ರೋಟ್ ಕರ್ನಾಟಕ ಕೊಡಿ ಅಂತ ಅಂದಿರ್ತಕ್ಕಂಥದ್ದು.
ಹಾಗಾಗಿ ಆ ಒಂದು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ವಿ. ಮತ್ತು ನಾವು ಎಸ್ ಟಿ ಮೀಸಲಾತಿ ಕೇಳೋದ್ರ ಜೊತೆಗೆ ನಮ್ಮ ಕೆಟಗರಿ ಟು ಎ ಒಳಗಡೆ ಜನ ಸಂಖ್ಯೆ ಆಧಾರದ ಮೇಲೆ ನಮಗೆ ಸವಲತ್ತನ್ನು ಸಿಗುತ್ತಲ್ಲ, ಅಷ್ಟು ಪರ್ಸೆಂಟೇಜನ್ನು ತಗೊಂಡು ನಾವು ಎಷ್ಟಿಗೆ ಬರುವಂಥ ಪ್ರಯತ್ನಗಳನ್ನು ಮತ್ತು ಕೆಲಸಗಳನ್ನು ನಾವು ಮಾಡ್ತಾ ಇದ್ವಿ. ದಯಮಾಡಿ ವಾಲ್ಮೀಕಿ ಸಮುದಾಯದ ಬಂಧುಗಳು, ನಿಮ್ಮ ಎಸ್ ಟಿ ಮೀಸಲಾತಿಯ ಏಳು ಪರ್ಸೆಂಟಲ್ಲಿ ನಾವು ಪಾಲ್ದಾರಲ್ಲ. ನಮ್ಮ ಕೆಟಗರಿ ಟು ಯಲ್ಲಿರ್ತಕ್ಕಂಥ ಜನಸಂಖ್ಯೆ ಆಧಾರದ ಮೇಲೆ ಸಿಗುವಂತಹ ಆ, ಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನು ತಗೊಂಡು ನಾವು ಎಷ್ಟಿಗೆ ಬಂದು ನಮ್ಮ ಸವಲತ್ತನ್ನು ನಾವು ಪಡೀಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಕರ್ನಾಟಕದ ವಾಲ್ಮೀಕಿ ಸಮುದಾಯದ ಬಂಧುಗಳು ಯಾವುದು ಕೂಡ ಉದ್ವೇಗಕ್ಕೆ ಒಳಗಾಗಬಾರ್ದು ಯಾರು ಕೂಡ ಅಹಿತರ ಘಟನೆಗಳಿಗೆ ಮುನ್ನ ನಡೆಸಲಿಕ್ಕೆ ಮುಂದಾಗಬಾರ್ದು ಅನ್ನೋದು ಈ ಮೂಲಕ ನಾನು ಪ್ರಾರ್ಥಿಸ್ತೇನೆ. ನಂತರ ಮೊನ್ನೆ ವಾಲ್ಮೀಕಿ ಜಯಂತಿಯಲ್ಲಿ ಸನ್ಮಾನ್ಯ ಆ, ಉಗ್ರಪ್ಪನವರು ಅವರು ಹಿರಿಯ ರಾಜಕಾರಣಿಗಳು ಮುತ್ಸದ್ದಿ ರಾಜಕಾರಣಿಗಳು ಹ್ಮ್, ಅನುಭವ ಇರತಕ್ಕಂಥ ರಾಜಕಾರಣಿಗಳು, ಮುಖ್ಯಮಂತ್ರಿಯ ವೇದಿಕೆ ಒಳಗಡೆ ಅವರು ಒಂದು ಪದವನ್ನು ಬಳಸ್ತಾರೆ, ನಮ್ಮ ತಟ್ಟೆಗೆ ಕೈ ಹಾಕಬೇಡಿ ಅಂತ. ನನ್ನ ವೈಯಕ್ತಿಕ ವಿಚಾರ ಏನಂತಾರೆ ಆ ವ್ಯಕ್ತಿತ್ವಕ್ಕೆ ಅವರ ವ್ಯಕ್ತಿತ್ವಕ್ಕೆ ಆ ಪದ ಬಳಕೆ ಅದು ಅಲ್ಲ ಅನ್ನುವಂಥದ್ದು. ಯಾಕಂದ್ರೆ ಎಲ್ಲವೂ ಗೊತ್ತಿರ್ತಕ್ಕಂಥ ಉಗ್ರಪ್ಪನವರು ಆ ಪದ ಬಳಸಿರ್ತಕ್ಕಂಥದ್ದು ಮ್, ಅವರ ವ್ಯಕ್ತಿತ್ವಕ್ಕೆ ಘನತೆಗೆ ಸರಿ ಬರೋದಿಲ್ಲ ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಕುರುಬ ಸಮುದಾಯ ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಣುವಂಥ ಸಮುದಾಯ ಇನ್ನೊಂದು ಸಮುದಾಯದ ಹಕ್ಕನ್ನು ಕತ್ ಕಿತ್ಕೊಳ್ಳುವಂತಹ ಪ್ರಯತ್ನ ಯಾವತ್ತೂ ಈ ಸಮುದಾಯ ಮಾಡೋದಿಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಎಸ್ ಟಿ ಸಮುದಾಯದ ಬಂಧುಗಳು, ವಾಲ್ಮೀಕಿ ನಾಯಕ ಬೇಡ ಜನಾಂಗದ ಸಮುದಾಯದ ಬಂಧುಗಳು ಯಾವುದೇ ಒಂದು ಆ, ಊಹಾಪೋಹಗಳಿಗೆ ಕಿವಿಗೊಡದಲೆ ಆ, ಎಲ್ಲವಕ್ಕೂ ಕೂಡ ಸಹಕಾರವನ್ನು ನೀಡಬೇಕು ಅನ್ನುವಂಥದ್ದು.
ಹ್ಞೂ ಪ್ರಕಾಶ್ ಅವರು ಇನ್ನೇನು ಒಂದು ಐದು ನಿಮಿಷ
ನಮ್ಮ ಕೆಟಗರಿ ಟೂ ಎಲ್ಲಿರ್ತಕ್ಕಂತಹ ಪರ್ಸೆಂಟೇಜನ್ನು ತಗೊಂಡು ನಾವು ಎಷ್ಟಿಗೆ ಬರುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಫೋನ್ ಮಾಡಿ ಐದು ನಿಮಿಷ.
ಅಂತಹ ಆ, ಆ, ಇದು ಎಸ್ ಟಿ ಸವಲತ್ತು, ಇನ್ನೊಂದು ಸಮುದಾಯದ ಸವಲತ್ತನ್ನು ಕಿತ್ಕೊಂಡು ಪಡ್ಕೊಳ್ಳುವಂತಹ ಸವಲತ್ತು ನಮಗೆ ಅಂಥ ಸವಲತ್ತೇ ಬೇಕಾಗಿಲ್ಲ. ನಾವು ಕೆಟಗರಿ ಟು ಎಲ್ಲೇ ಇರ್ತೀವಿ ಹಂಗೇನಾದರೂ ನಿಮ್ಮ ಸವಲತ್ತಲ್ಲೇ ಪಾಲು ಬೇಕು ಅನ್ನುವಂಥದ್ದಾದ್ರೆ ಅಂತ ನಮ್ಮ ಪಾಲು ನಮಗೆ ಬೇಕಾಗಿಲ್ಲ. ಏಳು ಪರ್ಸೆಂಟನ್ನು ನೀವೇ ಎಂಜಾಯ್ಮೆಂಟ್ ಮಾಡಿ, ನೀವೇ ಅನುಕೂಲವನ್ನು ಪಟ್ಕೊಳ್ಳಿ. ನಮ್ಮ ಕೆಟಗರಿ ಟೂ ಎಲ್ಲಿರ್ತಕ್ಕಂಥ ಪರ್ಸೆಂಟೇಜನ್ನು ತಗೊಂಡು ನಾವು ಎಷ್ಟಿಗೆ ಬಂದು ಸಮುದಾಯವನ್ನು ಸಾಮಾಜಿಕ, ಶೈಕ್ಷಣಿಕ, ಉದ್ಯೋಗಿಕವಾಗಿ ನಾವು ಸಮುದಾಯಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅನ್ನುವಂತಹ ಮನವಿ ನಮ್ಮ ಕೇಂದ್ರಕ್ಕಿದೆ. ಹಾಗಾಗಿ ಕೇಂದ್ರಕ್ಕೆ ಒತ್ತಡವನ್ನು ನಾವು ಹಾಕ್ತೇವೆ ಅನ್ನುವಂತಹ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಅದರ ಜೊತೆಗೆ ಆ, ಕರ್ನಾಟಕದ ವಾಲ್ಮೀಕಿ ಸಮುದಾಯದವರು, ಕುರುಬ ಸಮುದಾಯದವರು ಎಂದಿನಂತೆ ಅಣ್ಣ ತಮ್ಮಂದರಾಗಿ ಬಾಳು ಬದುಕುವಂಥ ವಾತಾವರಣ ಸೃಷ್ಟಿ ಮಾಡಿಕೊಳ್ಳಿ ಯಾವುದು ಕೂಡ ರಾಗದ್ವೇಷಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ ಅನ್ನುವಂಥದ್ದನ್ನು ಈ ಮೂಲಕ ನಾನು ವಿನಂತಿ ಮಾಡ್ಕೊಂಡು.
ಸರಿ.